ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಲ್ಲಿ ಆರಂಭದಿಂದ ನಾವು ಯಾವ ರೀತಿ ಓದುವುದು ಅಂತ ತಿಳ್ಕೊಳ್ತಾ ಹೋಗುವ. ಮೊದಲಿಗೆ ನಾವು ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳನ್ನು ನೋಡ್ಕೊಳ್ಳಿ. ಸಣ್ಣ ಕಥೆಗಳಲ್ಲಿ ಎಲ್ಲ ಕಥೆಗಳನ್ನು ತಿಳ್ಕೊಳ್ಳಿ. ಒಮ್ಮೆ ತಿಳ್ಕೊಂಡ್ರೆ ನಂತರ ಆ ಕಥೆಯನ್ನೇ ಬರಿತಾ ಹೋದರೆ ಆಯಿತು. ನಿಮಗೆ ಆ ಕತೆ ಹೇಗೆ ಅರ್ಥ ಆಗಿದೆ ಎನ್ನುವಂತಹ ರೀತಿಯಲ್ಲಿ ನೀವು ಬರಿತಾ ಹೋಗುವಂಥದ್ದು. ಸರಿಯಾಗಿ ಕಥೆಯನ್ನು, ಈ ಸಣ್ಣ ಕಥೆಗಳೇ ಎಲ್ಲವನ್ನು ಕೂಡ ಸರಿಯಾಗಿ ಕಥೆಯನ್ನು ಕೇಳಿಕೊಳ್ಳಿ. ಸರಿಯಾಗಿ ಕಥೆಯನ್ನು ಓದ್ಕೊಂಡ್ರೆ ಆ ಕಥೆಯನ್ನೇ ಆ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಸಣ್ಣ ಕಥೆಗಳನ್ನು ನಿಮಗೆ ಸುಲಭವಾಗುವ ರೀತಿಯಲ್ಲಿ ನಾನು ಹೇಳಿಕೊಡ್ತಾ ಇರುವಂಥದ್ದಿಲ್ಲಿ. ಸಣ್ಣ ಕಥೆಗಳನ್ನು ಕಥೆಗಳನ್ನು ಸರಿಯಾಗಿ ಕೇಳಿಕೊಳ್ಳಿ. ಸತೆ ಕತೆ ಅದರಲ್ಲಿರುವಂತಹ ಕತೆ ಏನು ಅಂತ ಎನ್ನುವಂಥದ್ದನ್ನು ಸರಿಯಾಗಿ ನೀವು ತಿಳ್ಕೊಂಡ್ರೆ ಅದನ್ನೇ ಬರಿತಾ ಹೋದರೆ ಆಯಿತು. ಅದು ಅವರು ಆ ಪ್ರಶ್ನೆಯಿಂದ, ಆ ಒಂದು ಪಾಠದಿಂದ ಯಾವುದೇ ಪ್ರಶ್ನೆಯನ್ನು ಕೇಳಲಿ, ನಿಮಗೆ ಗೊತ್ತಿರುವಂತಹ ಕಥೆಯನ್ನು ನೀವು ಅರ್ಥ ಮಾಡಿ ರೀ ಅರ್ಥವನ್ನು ಮಾಡಿಕೊಂಡ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಅದರಲ್ಲಿ ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಈ ಸಣ್ಣ ಕಥೆಗಳನ್ನು ಚಿಂತೆ ಮಾಡಬೇಡಿ. ಆದರೆ ಎಲ್ಲ ಕಥೆಗಳನ್ನು ಕೂಡ ತಿಳ್ಕೊಳ್ಳಿ. ಎಲ್ಲ ಕಥೆಯಲ್ಲಿ ವಿಷಯ ಏನು, ಯಾವ ಕಾರಣದಿಂದಾಗಿ ಆಗ್ತಾ ಇದೆ, ಅದರೊಳಗಿರುವಂತಹ ಜನರು ಯಾರು ಎನ್ನುವಂಥದ್ದನ್ನೆಲ್ಲ ತಿಳ್ಕೊಳ್ಳಿ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ಇದರೆಲ್ಲ ಕಥೆಯನ್ನು ಕೂಡ ನಾನು ಹೇಳಿದ್ದೆ, ಅದನ್ನು ನೋಡ್ಕೊಳ್ಳಿ. ಒಮ್ಮೆ ತಿಳ್ಕೊಂಡ್ರೆ ಸಾಕಾಗ್ತದೆ, ಅದನ್ನೇ ಬರೆದ್ರಾಯಿತು. ಇನ್ನು ಪ್ರಾಚೀನ ಕನ್ನಡ ಕಾವ್ಯವನ್ನು ಓದಬೇಕಾದ್ರೆ ಇದರಲ್ಲಿ ಕೂಡ ಹಾಗೆ, ಆದರೆ ಮೊದಲು ಆದಂಥ ಪ್ರಾಚೀನ ಕನ್ನಡದಲ್ಲಿ ಆಗಿರುವಂತಹ ವಿಷಯಗಳಾದ್ರಿಂದ ಇದು ಕೃಷ್ಣ ಸಂಧಾನ ಹೇಗಾಯಿತು, ದುರ್ಯೋಧನ ವಿಲಾಪ ಏನು, ಅಮೃತಮತಿ ಪ್ರಸಂಗ ಏನು, ಸಾಮಾಜಿಕ ವಚನಗಳಲ್ಲಿ ವ ಬಸವಣ್ಣ ಮತ್ತು ಅಕ್ಕ ಮಹಾದೇವರೇನು ಹೇಳಿರುವಂಥದ್ದು, ಅಭಿಮನ್ಯು ಪ್ರಸಂಗ, ಪ್ರಭುದೇವರ ರಗಳೆ ಮಹತ್ವ, ಭರತ ಬಾಹುಬಲಿಯ ಪ್ರಸಂಗ. ಇದು ಕೂಡ ಒಂದು ರೀತಿಯ ಕಥೆಯ ರೂಪದಲ್ಲಿದೆ ಅಥವಾ ಒಂದು ಹಳೆಯ ಕಾಲದಲ್ಲಿ ಆಗಿ ಹೋಗಿರುವಂತಹ ಒಂದು ಆಗಿ ಹೋಗಿರುವಂತಹ ಪ್ರಸಂಗ ಅಂತ ಹೇಳ್ಬೋದು, ಅದಾಗಿರುವಂಥದ್ದು. ಅದರಿಂದ ಇದನ್ನು ಕೂಡ ಹಾಗೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇದು ಕೂಡ ಯಾವುದೇ ರೀತಿಯ ಕಷ್ಟ ಇರುವುದಿಲ್ಲ. ನಾವು ಮೊದಲು ಏನು ಮಾಡಬೇಕು ಅಂದರೆ ಆ ಒಂದು ಕಾವ್ಯದ ಹೆಸರು ಕೂಡ ನಮಗೆ ಸರಿಯಾಗಿ ನೆನಪಲ್ಲಿರಬೇಕು. ಕಾವ್ಯವನ್ನು ಬರೆದವರು ಯಾರು ಎನ್ನುವಂಥದ್ದನ್ನು ಕೂಡ ಸರಿಯಾಗಿ ನೆನಪಲ್ಲಿರಬೇಕು. ಈಗ ವೆಂಕಟಸ್ವಾಮಿಯ ಪ್ರಣಯ ಅಂತಾದಾಗ ಮಾಸ್ತಿ ಎನ್ನುವ ಮಾಸ್ತಿ ಬರೆದಿರುವಂತಹ ಕವಿಯ ಹೆಸರು ಕೂಡ ನಿಮಗೆ ಸರಿಯಾಗಿ ನೆನಪಲ್ಲಿರಬೇಕು. ಅದನ್ನು ಸರಿಯಾಗಿ ಕಲ್ತುಕೊಳ್ಳಿ. ಇದೆಲ್ಲವನ್ನು ಕೂಡ ಒಮ್ಮೊಮ್ಮೆ ಒಂದು ಸಲ ಅದರಲ್ಲಿರುವಂತಹ ವಿಷಯವನ್ನು ಓದ್ಕೊಳ್ಳಿ ಅಥವಾ ಅದರ ವಿಷಯವನ್ನು ಕೇಳ್ಕೊಳ್ಳಿ. ಈಗ ಕೃಷ್ಣ ಸಂಧಾನ, ಮೊದಲಿಗೆ ನಾವು ಕೃಷ್ಣ ಸಂಧಾನವನ್ನು ಹೇಳ್ತಾ ಹೋಗ್ತೇನೆ. ಕೃಷ್ಣ ಸಂಧಾನ ಕವಿತೆಯನ್ನು, ಪ್ರಾಚೀನ ಕವಿತೆಯನ್ನು ಬರೆದಿರುವವರು ಪಂಪ.
ಆ ಪ್ರಶ್ನೆಯಲ್ಲಿ ಈಗ ಕಾವ್ಯಗಳಲ್ಲಿ ಕವಿಯ ಬಗ್ಗೆ ಕೇಳಿದಾಗ ನೀವು ಸಾರಾಂಶವನ್ನು ಬರೆದ್ರೆ ಆಗುವುದಿಲ್ಲ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸಂಪೂರ್ಣ ಸಾರಾಂಶವನ್ನು, ಸಂಪೂರ್ಣ ವಿಷಯವನ್ನು ತಿಳ್ಕೊಳ್ಳಿ. ಆದರೆ ಆ ಪಾ ಪದ್ಯದಿಂದ ಕೇಳಿರುವಂತಹ ಪ್ರಶ್ನೆಗೆ ಯಾವ ಪ್ರಶ್ನೆ ಕೇಳಿದರೂ ಕೂಡ ಬರಿಬೋದು ಅಂತ ಹೇಳಿದ್ದೇನೆ. ಆ ಯಾವ ಪ್ರಶ್ನೆ ಕೂಡ ಬರಿಬೋದು, ಆದರೆ ಕವಿಯ ಬಗ್ಗೆ ಕೇಳಿದರೆ ನಾವು ಅದನ್ನು ಬರೀಲಿಕ್ಕಾಗೋದಿಲ್ಲ. ನಾವಾಗ ಏನು ಮಾಡಬೇಕು, ಆಪ್ಷನ್ ಚಾಯ್ಸ್ ಇರ್ತದಲ್ವ, ಅದನ್ನು ಬಿಟ್ಟು ಮತ್ತೊಂದು ಪ್ರಶ್ನೆಗೆ ಹೋದರೆ ಆಯಿತು. ಎಲ್ಲವನ್ನು ಕೂಡ ತಲೆಬಿಸಿ ಮಾಡುವಂತಹ ತಲೆಬಿಸಿಯನ್ನು ಮಾಡಿಕೊಳ್ಬೇಡಿ, ಚಿಂತೆಯನ್ನು ಮಾಡಿಕೊಳ್ಬೇಡಿ, ಆರಾಮದಲ್ಲಿ ಓದ್ಕೊಂಡು ಹೋಗಿ. ಆ ಕಠಿಣ ಪದದ ಅರ್ಥಗಳನ್ನು ಕೂಡ ಜೊತೆಯಾಗಿ ಓದ್ಕೊಂಡು ಹೋಗಿ. ಇದರಲ್ಲಿ ನಾನು ಗುರುತನ್ನು ಹಾಕಿಕೊಂಡಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಕಠಿಣ ಪದಗಳು. ತುರಂಗ ಅಂದರೆ ಕುದುರೆ, ಸೈಪು ಅಂದರೆ ಪುಣ್ಯ, ನನ್ನಿ ಅಂದರೆ ಸತ್ಯ, ದಡದಿ ಜಲದಿ ಅಂದರೆ ಸಮುದ್ರ ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಇನ್ನು ಇದು ಮೊದಲನೆಯದಾಗಿ ಕೃಷ್ಣ ಸಂಧಾನ ವಿಷಯಕ್ಕೆ ನಾವು ಬಂದಿದ್ದೇವೆ. ಕೃಷ್ಣ ಸಂಧಾನ ಏನು? ಕೃಷ್ಣ ಸಂಧಾನ ಯಾವ ಕಾರಣಕ್ಕೆ ಸಂಧಾನವನ್ನು ಮಾಡುವಂಥದ್ದು ಎನ್ನುವಂಥದ್ದನ್ನು ಆರಂಭದಲ್ಲಿ ನಾವು ತಿಳಿತಾ ಹೋದರೆ, ಕೌರವರು ಮತ್ತು ಪಾಂಡವರು. ನಾನು ಆರಂಭದಿಂದ ಈ ಒಂದು ಕಥೆಯನ್ನು, ಈ ಒಂದು ಪ್ರಸಂಗವನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ಕೇಳಿ. ಕೌರವರು ಮತ್ತು ಪಾಂಡವರು, ಕೌರವರು ಪಾಂಡವರು ಅಂತ ಹೇಳುವುದನ್ನು ನೀವು ಮೊದಲಿಂದಲೇ ಕೇಳಿದ್ದೀರ. ಒಂದೇ ವಂಶಕ್ಕೆ ಸೇರಿದವರು ಕೌರವರು ಮತ್ತು ಪಾಂಡವರು, ಒಂದೇ ವಂಶಕ್ಕೆ ಸೇರಿದವರು. ಆರಂಭದಿಂದಲೂ ಕೂಡ ಹಾಗೆಯೇ ಕೌರವರಿಗೆ ಪಾಂಡವರು ಆಗ್ತಾ ಇರಲಿಲ್ಲ, ಪಾಂಡವರಿಗೆ ಕೌರವರನ್ನು ಕಂಡರೆ ಆಗ್ತಾ ಇರಲಿಲ್ಲ. ಯಾವಾಗಲೂ ಒಂದು ರೀತಿಯ ಹಗೆತನ ಇತ್ತು. ಒಂದೇ ಕುಟುಂಬದವರು, ಒಂದೇ ವಂಶದವರು ಕೌರವರು ಮತ್ತು ಪಾಂಡವರು. ಆದರೆ ಏನೋ ಸರಿ ಹೋಗ್ತಾ ಇರಲಿಲ್ಲ, ಏನೋ ಅವರಿಗೆ ಜೊತೆ ಆಗ್ತಾ ಇರಲಿಲ್ಲ. ದುರ್ಯೋಧನ ಮಾಡಿದ ಯಾವ ಒಂದು ಕುಟಿಲೋಪಾಯಗಳು ಫಲಕಾರಿಯಾಗದೆ ಪಾಂಡವರು ದಿನೇ ದಿನೇ ಅಭಿವೃದ್ಧಿಯನ್ನು ಸಾಧಿಸುತ್ತಾ ಬರ್ತಾರೆ. ಕೌರವರಲ್ಲಿ ದುರ್ಯೋಧನನು ಏನು ಮಾಡ್ತಾನೆ ಅಂದರೆ ಪಾಂಡವರಿಗೆ ಕೆಲವೊಂದು ಉಪದ್ರವನ್ನು ಕೊಡ್ತಾನೆ. ಎಷ್ಟು ಉಪದ್ರವನ್ನು ಕೊಟ್ಟರೂ ಕೂಡ ಪಾಂಡವರೇನಾಗ್ತಾರೆ, ದಿನ ದಿನ ಅಭಿವೃದ್ಧಿಯನ್ನು ಹೊಂದ್ತಾ ಹೋಗ್ತಾರೆ, ದಿನೇ ದಿನೇ ಅವರು ಮೇಲೆ ಬರ್ತಾ ಹೋಗ್ತಾರೆ. ಇದನ್ನು ಸಹಿಸಲೇ ಸಹಿಸಲಿಕ್ಕೆ ದುರ್ಯೋಧನಿಗೆ ಕಷ್ಟ ಆಗ್ತದೆ. ಆವಾಗ ಕೊನೆಗೆ ಶಕುನಿಯ ಸಹಾಯ, ಶಕುನಿ ಮಾವ ಶಕುನಿಯ ಸಹಾಯದ ಸಹಾಯವನ್ನು ಕೇಳ್ತಾನೆ ಅವನು. ದುರ್ಯೋಧನಿಗೆ ಅನಿಸ್ತದೆ ಪಾಂಡವರನ್ನು ಕೆಳಗೆ ಹಾಕಬೇಕು, ಪಾಂಡವರನ್ನು ಮೇಲೆ ಹೋಗಲಿಕ್ಕೆ ಬಿಡಬಾರ್ದು ಅಂತ ಬೇರೆ ಬೇರೆ ರೀತಿಯ ಪ್ಲ್ಯಾನ್ಗಳನ್ನೆಲ್ಲ, ಉಪಾಯಗಳನ್ನೆಲ್ಲ ಮಾಡ್ತಾನೆ ದುರ್ಯೋಧನ.
ಆದರೆ ಪಾಂಡವರು ಇದನ್ಯಾವುದು ಕೂಡ ಲೆಕ್ಕಿಸದೆ ಅವರೇನಾಗ್ತಾರೆ, ಅಭಿವೃದ್ಧಿ ಹೊಂದ್ತಾ ಹೋಗ್ತಾರೆ. ಇದನ್ನು ನೋಡಿದಂತಹ ದುರ್ಯೋಧನನಿಗೆ ಹೊಟ್ಟೆ ಉರಿತದೆ. ಯಾಕೆ ಇವರು ದಿನದಿಂದ ದಿನ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಮೇಲೆ ಬರ್ತಾ ಇದ್ದಾರೆ, ಇಷ್ಟೊಂದು ಉಪದ್ರವವನ್ನು ನಾನು ಕೊಡ್ತಾ ಇದ್ದೇನೆ, ಆದರೂ ಕೂಡ ಮೇಲೆ ಬರ್ತಾರೆ ಅಂದರೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಅಂತ ಮಾವನ ಸಹಾಯವನ್ನು ಕೇಳ್ತಾರೆ. ಶಕುನಿ ಮಾವ ಏನು ಮಾಡ್ತಾರೆ, ಉಪಾಯವನ್ನು ಹೇಳಿಕೊಡ್ತಾರೆ ಶಕುನಿ. ಆಗ ಯಾವ ಉಪಾಯವನ್ನು ಹೇಳಿಕೊಡ್ತಾರೆ ಅಂದರೆ ಒಂದು ಕಪಟ ಆಟವನ್ನು ಆಡಲಿಕ್ಕೆ ಹೇಳ್ತಾರೆ. ಈ ಒಂದು ಆಟದಲ್ಲಿ ಕಪಟ ಆಟ, ಯಾವ ಆಟ? ಪಗಡೆ ಆಟ ಅಂತ ಹೇಳುವುದನ್ನು ಕೇಳಿದ್ದೀರಾ? ಪಗಡೆ ಆಟ ಆಡುವಂಥದ್ದು. ನಾವೀಗ ಲೂಡೋ ಆಟ ಆಡ್ತೇವಲ್ಲ, ಲೂಡೋ ಅದೇ ರೀತಿಯಲ್ಲಿ ಒಂದು ಪಗಡೆ ಆಟ ಅಂತ ಅವಾಗೆಲ್ಲ ಆಡ್ತಾಯಿದ್ರು. ಅದೇ ರೀತಿಯಲ್ಲಿ ನಾವು ಲೂಡೋ ಆಟ ಆಡುವಂಥ ಹಾವೇಣಿ ಆಟ ಅದೆಲ್ಲ ಬರ್ತದಲ್ವ, ಅದೇ ರೀತಿಯಲ್ಲಿ ಪಗಡೆ ಆಟ ಅಂತ ಇತ್ತು ಮೊದಲು. ಆ ಪಗಡೆ ಆಟವನ್ನು ಆಡಿ ಸೋತವರಿಗೆ ಒಂದು ಷರತ್ತು ಇತ್ತಾಗ, ಶೋತ್ ಸೋತವರಿಗೆ ಮತ್ತು ಗೆದ್ದವರಿಗೆ ಒಂದು ಷರತ್ತನ್ನು ಹಾಕುವಂತ ಶಕುನಿ ಹೇಳಿಕೊಡುವಂಥದ್ದು ದುರ್ಯೋಧನನಿಗೆ. ಆಟದ ಷರತ್ತಿನಿಂದ ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಪೂರೈಸಿ ರಾಜ್ಯವನ್ನು ಮರಳಿ ಪಡೆಯಲು ಯತ್ನಿಸುತ್ತಾರೆ. ಇಲ್ಲಿ ಈ ಪಗಡೆ ಆಟದಲ್ಲಿ ಒಂದು ಷರತ್ತನ್ನು ಹಾಕುವಂಥ ದುರ್ಯೋಧನನಿಗೆ ಶಕುನಿ ಹೇಳುವಂಥದ್ದು. ಏನು ಷರತ್ತು? ಈ ನೋಡಿ, ಈ ಒಂದು ಪಗಡೆ ಆಟದಲ್ಲಿ ಸೋತ್ರೆ ಒಂದು ಷರತ್ತು ಇದೆ ಅಂತ ಹೇಳ್ತಾರೆ. ಏನು ಷರತ್ತು? ಹನ್ನೆರಡು ವರ್ಷ ವನವಾಸ ಮಾಡಬೇಕು, ಕಾಡಿಗೆ ಹೋಗಬೇಕು. ಒಂದು ವರ್ಷ ಯಾವುದನ್ನು ರಾಜ್ಯಭಾರವಲ್ಲ ಮಾಡದೆ ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕು. ಅದಾದ ನಂತರ ನಿಮ್ಮ ರಾಜ್ಯವನ್ನು ತಗೊಂಡು ರಾಜ್ಯಭಾರವನ್ನು ಮಾಡಬೇಕು. ಒಟ್ಟು ಹದಿಮೂರು ವರ್ಷ ಆಗ್ತದೆ ಆಗ. ಅದಾದ ನಂತರವೇ ನ ರಾಜ್ಯವನ್ನು ಕೊಡುವಂಥದ್ದು ಎನ್ನುವಂತಹ ಒಂದು ಷರತ್ತು. ಅದಕ್ಕೆ ಪಾಂಡವರು ಒಪ್ಕೊಳ್ತಾರೆ, ಆಯಿತು ಇರಲಿ, ನಾವು ಪಗಡೆ ಆಟವನ್ನು ಆಡುವ, ಸೋತವರು ಅದೇ ರೀತಿ ಮಾಡುವ, ಗೆದ್ದವರು ಎಲ್ಲ ರಾಜ್ಯವನ್ನು ನೋಡಿಕೊಳ್ಳುವಂಥದ್ದು. ಅದೇ ರೀತಿ ಪಗಡೆ ಆಟವನ್ನು ಆಡ್ತಾರೆ. ಆದರೆ ಶಕುನಿಯ ಸಹಾಯದಿಂದ ಮೋಸದ ಆಟವನ್ನು ಆಡ್ತಾರೆ. ಆ ಮೋಸದ ಆಟದಲ್ಲಿ ಪಾಂಡವರು ಸೋಲ್ತಾರೆ. ಪಾಂಡವರು ಅವರ ಆ ಒಂದು ಆಟದ ಷರತ್ತಿನಂತೆ ಏನು ಮಾಡ್ತಾರೆ, ಹನ್ನೆರಡು ವರ್ಷ ವನವಾಸವನ್ನು ಮಾಡ್ತಾರೆ, ಒಂದು ವರ್ಷ ಅಜ್ಞಾತವಾಸವನ್ನು ಕೂಡ ಮಾಡ್ತಾರೆ. ಒಂದು ವರ್ಷ ಅಜ್ಞಾತವಾಸವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಏನಾಯಿತು? ಆಯಿತು, ಹನ್ನೆರಡು ವರ್ಷ ಹದಿಮೂರು ವರ್ಷ ಕಳೀತು. ಅದಾದ ನಂತರ ಪಾಂಡವರು ವಾಪಸ್ ಬರ್ತಾರಲ್ವ? ವಾಪಸ್ ಬಂದಾಗ ಪಾಂಡವರು ಬಂದು ಕೌರವರಲ್ಲಿ ಅಂದರೆ ದುರ್ಯೋಧನನಲ್ಲಿ ಕೇಳ್ತಾರೆ, ನಮ್ಮ ರಾಜ್ಯವನ್ನು ನಮಗೆ ಕೊಡು, ನಾವೀಗ ಆ ವನವಾಸವನ್ನು ಅಜ್ಞಾತವಾಸವನ್ನೆಲ್ಲ ಮುಗಿಸಿ ಬಂದಿದ್ದೇವೆ, ನಮಗೆ ನಮ್ಮ ರಾಜ್ಯವನ್ನು ಕೊಟ್ಟು ಬಿಡು, ನಾವು ರಾಜ್ಯವನ್ನು ನೋಡ್ಕೊಳ್ತೇವೆ ಅಂತ. ಆಗಾಗಲೇ ಹದಿಮೂರು ವರ್ಷಗಳ ಕಾಲ ದುರ್ಯೋಧನನೇ ರಾಜ್ಯಭಾರವನ್ನು ಆಡಿ ಕೌರವರೇ ಎಲ್ಲವನ್ನು ಕಬಳಿಸಿಕೊಂಡರು. ಪಾಂಡವರು ಬಂದು ಕೇಳ್ತಾರೆ, ನಮ್ಮ ರಾಜ್ಯವನ್ನು ಕೊಟ್ಟು ಬಿಡು, ನಾವು ಅದರಲ್ಲಿ ನಾವು ಜೀವನವನ್ನು ಮಾಡ್ತೇವೆ, ಇನ್ನು ಆಯ್ತಲ್ಲ, ಇಷ್ಟು ವರ್ಷ ನಾವು ಆ ಒಂದು ಷರತ್ತನ್ನು ಮಾಡಿ ಬಂದಿದ್ದೇವೆ, ಈಗ ನಮಗೆ ಕೊಟ್ಟು ಬಿಡು ಅಂತ ಕೇಳಿದಾಗ ಏನು ಮಾಡ್ತಾನೆ ದುರ್ಯೋಧನ? ಕೊಡುವುದೇ ಇಲ್ಲ, ಒಪ್ಪುವುದೇ ಇಲ್ಲ, ಇಲ್ಲ ನಾನು ಕೊಡುವುದಿಲ್ಲ ನಿಮಗೆ, ನಿಮಗೆ ಕೊಡುವುದೇ ಇಲ್ಲ ನಾನು ಅಂತ ಹೇಳಿ ಅವನು ತಿರಸ್ಕಾರವನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಪಾಂಡವರು ಯೋಚನೆ ಮಾಡ್ತಾರೆ, ಇದಕ್ಕೆಲ್ಲ ಯಾರು ಸರಿ? ಶ್ರೀಕೃಷ್ಣನನ್ನು ಕಳಿಸುವ, ಕೃಷ್ಣ ಅಂದರೆ ದೇವರು, ಶ್ರೀಕೃಷ್ಣನನ್ನು ಕಳಿಸುವ, ಶ್ರೀಕೃಷ್ಣನನ್ನು ಸಂಧಾನವನ್ನು ಮಾಡಿಸುವ, ಪಾಂಡವರು ಮತ್ತು ಕೌರವರ ನಡುವೆ ಸಂಧಾನ ಮಾಡಲಿಕ್ಕೆ ಶ್ರೀಕೃಷ್ಣನೇ ಒಬ್ಬ ಉತ್ತಮ ಉತ್ತಮ ಅವನೇ ಒಳ್ಳೆಯದು. ಅದರಿಂದ ಶ್ರೀಕೃಷ್ಣನನ್ನು ಹೋಗಿ ಕೇಳಿ ಪಾಂಡವರು ಹೇಳಿದಾಗ ಶ್ರೀಕೃಷ್ಣ ಸಂಧಾನ ಕಾರ್ಯಕ್ಕೆ ಒಪ್ಕೊಳ್ತಾನೆ. ಅದ ನಂತರದಲ್ಲಿ ಬರುವಂತಹ ಕಥೆಯೇ ಕೃಷ್ಣ ಸಂಧಾನ ಎನ್ನುವಂತಹ ಒಂದು ಹಳೆಗನ್ನಡ ಕಾವ್ಯವನ್ನು ಬರೆಯುವಂಥದ್ದು. ಇದೆಲ್ಲ ಕೂಡ ಹಳೆಗನ್ನಡ ಕಾವ್ಯದ ಪದಗಳು ಇಲ್ಲಿ ಬರುವಂಥದ್ದು. ಇದರ ನಂತರ ಕತೆ ಬರುವಂಥದ್ದು, ಇದರ ನಂತರ ಕವಿತೆ ಆರಂಭವಾಗುವಂಥದ್ದು. ಇದರ ನಂತರ ಏನಾಗ್ತದೆ? ಸರಿ, ಕೃಷ್ಣನನ್ನು ಒಪ್ಪಿಸಿ ಆಯಿತು. ಕೃಷ್ಣ ಏನು ಹೇಳ್ತಾನೆ? ಸರಿ ಪಾಂಡವರೇ, ನಿಮಗೆ ನಿಮ್ಮ ಲೆಕ್ಕದಲ್ಲಿ ನಿಮ್ಮ ಪರವಾಗಿ ನಾನು ಸಂಧಾನ ಕಾರ್ಯವನ್ನು ಮಾಡಲಿಕ್ಕೆ ಹೊರಡ್ತೇನೆ, ನಾನು ದುರ್ಯೋಧನನ ಬಳಿ ಹೋಗ್ತೇನೆ ಅಂತ ಹೇಳಿ ಪಾಂಡವರು ಮೋಸದ ಜೂಜಿನ ಆಟದಲ್ಲಿ ಸೋತು ವನವಾಸವನ್ನು ಅಜ್ಞಾತವಾಸವನ್ನು ಪೂರ್ಣಗೊಳಿಸಿದ ನಂತರ ತಮ್ಮ ರಾಜ್ಯವನ್ನು ನಮಗೆ ಕೊಡಬೇಕು ಅಂತ ಕೇಳಿದ ಕೂಡಲೇ ಕೊಡುವುದಿಲ್ಲ ಅಲ್ವಾ? ಇದಕ್ಕೊಂದು ನ್ಯಾಯ ಬೇಕಲ್ವಾ? ಅದಕ್ಕೋಸ್ಕರ ಕೃಷ್ಣನನ್ನು ಕಳಿಸ್ತಾರೆ. ಕೃಷ್ಣ ಸಂಧಾನ ಮಾಡಲಿಕ್ಕೆ ಅಂತ ದುರ್ಯೋಧನನನ್ನು ಭೇಟಿಯಾಗಲಿಕ್ಕೆ ಹೊರಡ್ತಾನೆ. ಎಲ್ಲಿಗೆ ಹೋಗ್ತಾನೆ? ಹಸ್ತಿನಾವತಿಗೆ ಹೋಗ್ತಾನೆ. ಅಲ್ಲಿ ಅವನ ಗೆಳೆಯ ವಿದುರ ಇರ್ತಾನೆ. ವಿದುರನ ಮನೆಯಲ್ಲಿ ತಂಗಿ, ಅಲ್ಲಿ ಒಂದು ದಿವಸ ಇರ್ತಾನೆ. ಹಸ್ತಿನಾವತಿಗೆ ಹೋಗ್ತಾನೆ ಒಂದು ದಿವಸ. ಹೋದ ದಿವಸ ರಾತ್ರಿ ವಿದುರನ ಮನೆಯಲ್ಲಿ ಇರ್ತಾನೆ. ಅದಾದ ನಂತರ ಆತಿಥ್ಯವನ್ನು ಸ್ವೀಕರಿಸಿ ಕೃಷ್ಣ ಮರು ದಿವಸ ದುರ್ಯೋಧನನ ಆಸ್ಥಾನಕ್ಕೆ ಹೋಗುವಂಥದ್ದು. ಅಲ್ಲಿ ಏನೆಲ್ಲ ಆಗ್ತದೆ, ಅವನು ಹೇಳಿದ್ದಕ್ಕೆಲ್ಲ ವಿರೋಧ ಮಾಡ್ತಾನೆ ದುರ್ಯೋಧನ, ಯಾವುದಕ್ಕೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ದುರ್ಯೋಧನಿಗೆ ಕೃಷ್ಣ ತುಂಬ ನಯವಾಗಿ ತಿಳಿಸ್ತಾನೆ, ದುರ್ಯೋಧನ ನೋಡು, ನಿನಗೆ ಪ್ರತಿಯೊಂದಕ್ಕೂ ಸಹಾಯವನ್ನು ಮಾಡಿದಂಥವರು ಪಾಂಡವರು, ಅವರಿಗೆ ನೀನೀಗ ರಾಜ್ಯವನ್ನು ಕೊಡುವುದಿಲ್ಲ ಅಂತ ಹೇಳ್ತಾ ಇದೀಯಾ, ನೀನು ಏನು ತುಂಬ ರಾಜ್ಯ ಕೊಡಬೇಕು ಅಂತ ಇಲ್ಲ, ನೀನೊಂದು ಸ್ವಲ್ಪ ಜಾಗವನ್ನು ಕೊಟ್ಟರೆ ಸಾಕವರಿಗೆ, ಒಂದು ಐದು ರಾಜ್ಯದಷ್ಟು ಅಥವಾ ಒಂದು ಸ್ವಲ್ಪ ರಾಜ್ಯವನ್ನು ಕೊಟ್ಟರೆ ಸಾಕು ನೀನು, ಅವರು ಅದರಲ್ಲೇ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ, ನಿನ್ನ ಇಡೀ ರಾಜ್ಯವನ್ನೇ ಕೊಡಬೇಕು ಅಂತ ನಾನು ಕೇಳುವುದಿಲ್ಲ, ಅಥವಾ ಪಾಂಡವರು ಕೂಡ ಕೇಳ್ತಾ ಇಲ್ಲ. ಪಾಂಡವರು ಏನು ಕೇಳ್ತಾ ಇದ್ದಾರೆ ಅಂದರೆ ಒಂದು ಸ್ವಲ್ಪ ಜಾಗವನ್ನು ಕೊಟ್ಟು ಅದನ್ನು ಅವರು ರಾಜ್ಯಭಾರವನ್ನು ಮಾಡ್ತೇನೆ ಅಂತ ಹೇಳ್ತಾ ಇರುವಂಥದ್ದು ಅಂತ ಕೇಳುದು. ಇಷ್ಟು ಹೇಳಿದ್ದೇ ತಡ ದುರ್ಯೋಧನಿಗೆ ತುಂಬ ಸಿಟ್ಟು ನೆಟ್ಟಿಗೆ ಇರ್ತದೆ. ದುರ್ಯೋಧನ ಹೇಳ್ತಾನೆ, ನೀನೇನು ಸಂಧಾನ ಕಾರ್ಯ ಮಾಡಲಿಕ್ಕೆ ಬಂದಿದ್ದೀಯಾ, ನೀನು ಗೊಲ್ಲರ ರೀತಿಯಂತೆ ನೀನು ಮಾಡ್ತಾ ಇದೀಯಾ, ನೀನು ಗೊಲ್ಲ ಅಲ್ವಾ, ನೀನು ಗೊಲ್ಲನ ರೀತಿಯಂತೆ ಮಾಡ್ತಾ ಇದೀಯಾ ಅಂತ ಅವನಿಗೆ ಸಿಟ್ಟು ಬರ್ತದೆ.
ನೀನು ರಾಜ್ಯ ಕೊಡಬೇಡ ಸರಿ, ಸ ಸಣ್ಣ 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 ಗ್ರಾಮವನ್ನಾದರೂ ಕೊಡ್ಬೋದಲ್ಲ ಅಂತ ಕೃಷ್ಣ ದುರ್ಯೋಧನ ಹತ್ರ ಕೇಳ್ತಾನೆ. ಆಗ ದುರ್ಯೋಧನಿಗೆ ತುಂಬ ಸಿಟ್ಟು ಬಂದು, ಅವನು ಕೃಷ್ಣ ಈಗ ಪಾಂಡವರ ಪರವಾಗಿ ನಿಂತಿದ್ದಾನಲ್ವ, ಅದಕ್ಕೋಸ್ಕರ ದುರ್ಯೋಧನಿಗೆ ಸಿಟ್ಟು ಬರುವಂಥದ್ದು. ಆಗ ಅವನು ಹೇಳ್ತಾನೆ, ಕೋಪಗೊಂಡಂತಹ ದುರ್ಯೋಧನ ಏನು ಹೇಳ್ತಾನೆ ಅಂದರೆ, ಗೊಲ್ಲರ ರೀತಿಯಲ್ಲಿ ನೀನು ಮಾತನಾಡ್ತಾ ಇದ್ದೀಯಾ ಕೃಷ್ಣ, ಸಾಮಭೇದವನ್ನು ಬಳಸಿಕೊಂಡು ಕುಟುಂಬವನ್ನೇ ಛಿದ್ರ ಮಾಡುವಂಥ ಯೋಚನೆ ನಿನ್ನದು, ಕೌರವರನ್ನು ಮತ್ತು ಪಾಂಡವರನ್ನು ನೀನು ಬೇರೆ ಬೇರೆ ಮಾಡ್ತಾ ಇದೀಯಾ ಅಂತ ಕೋಪದಿಂದ ಹೇಳ್ತಾನೆ. ಆಗ ಕೃಷ್ಣ ಮೊದಲಿಗೆ ತುಂಬ ಶಾಂತ ರೀತಿಯಲ್ಲಿಯೇ ಮಾತಾಡ್ತಾನೆ. ಕೃಷ್ಣ ಹೇಳ್ತಾನೆ ದುರ್ಯೋಧನಿಗೆ, ನೋಡು ದು ದುರ್ಯೋಧನ, ನೀನು ಮೊದಲಾದಂತಹ ಎಲ್ಲ ವಿಷಯಗಳನ್ನು ನೆನಪು ಮಾಡಿಕೋ, ಪಾಂಡವರ ಶೌರ್ಯವನ್ನು ನೆನ್ ನೆನೆ ನೆನಪು ಮಾಡ್ಕೋ, ಅವರು ಎಷ್ಟು ಶೂರವಂತರು ಧೈರ್ಯವಂತರು ಎನ್ನುವಂಥದ್ದನ್ನು ನೆನಪು ಮಾಡ್ಕೋ. ಗಂಧರ್ವರ ಕೈಯಿಂದ ನಿನ್ನನ್ನು ಬಿಡಿಸಿದವರು ಯಾರು ಹೇಳು? ಗಂಧರ್ವರ ಕೈಯಿಂದ ನಿನಗೆ ಬಿಡಿಸಿಕೊಡ್ಲಿಕ್ಕೇ ಆಗ್ತಾ ಇರಲಿಲ್ಲ, ಆವಾಗ ನಿನ್ನನ್ನು ಕಾಪಾಡಿದವರು ಅರ್ಜುನ, ಶಿವನನ್ನೇ ಸೋಲಿಸಿದವನು. ಅಂದರೆ ಎಷ್ಟು ಶಕ್ತಿ ಅರ್ಜುನನಿಗಿರಬೇಕು ಆಲೋಚನೆ ಮಾಡು. ಆತನ ಗುಣಗಳನ್ನು ಹೊಗಳ್ತಾನೆ ಅರ್ಜುನನ ಪಾಂಡವರು, ಅವನು ಅರ್ಜುನ ಅಂದರೆ ಪಾಂಡವರು, ಪಾಂಡವರ ಅರ್ಜುನನನ್ನು ಹೊಗಳ್ತಾನೆ. ಇದರಿಂದ ದುರ್ಯೋಧನನಿಗೆ ಮತ್ತಷ್ಟು ಕೋಪ ಬರ್ತದೆ. ಅದಕ್ಕೆ ಕೃಷ್ಣ ಬಿಡದೆ ಕೃಷ್ಣ ಮತ್ತೆ ಹೇಳ್ತಾನೆ, ನೋಡು, ಭೀಮಸೇನ ಮುಂತಾದವರ ಕ್ರೋಧವನ್ನು, ಗೋಗ್ರಹಣದ ಸಂದರ್ಭವನ್ನು ನೆನಪು ಮಾಡ್ಕೋ, ಸಂಧಿ ಮಾಡಿಕೊಳ್ಳುವಂತೆ ಕೇಳ್ಕೊಳ್ತಾನೆ. ಎಲ್ಲವನ್ನು ನೆನಪು ಮಾಡಂತೆ, ನಿನಗೆ ಎಷ್ಟು ಸಹಾಯ ಮಾಡಿದ್ದಾನೆ ಅರ್ಜುನ, ಎಲ್ಲ ಎಷ್ಟು ಸಹಾಯ ಮಾಡಿದ್ದಾರೆ ಪಾಂಡವರು ಅಂತಹಾದ್ಮೇಲೆ ನೀನು ರಾಜ್ಯವನ್ನು ಕೊಡಬೇಕಲ್ವ? ರಾಜ್ಯ ಕೊಡದಿದ್ರೂ ಪರವಾಗಿಲ್ಲ, ಒಂದು ಸಣ್ಣ ಸಣ್ಣ ಗ್ರಾಮವನ್ನಾದರೂ ಕೊಡು, ಅವರು ನೋಡಿಕೊಂಡು ಬರಲಿ, ಅವರು ರಾಜ್ಯಭಾರವನ್ನು ಮಾಡಲಿ. ಇಷ್ಟು ಹದಿಮೂರು ವರ್ಷ ಕಾಡಿಗೆ ಹೋದರು, ಹನ್ನೆರಡು ವರ್ಷ ಕಾಡಿಗೆ ಹೋದರು, ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಿದರು, ಇನ್ನಾದರೂ ನೀನು ಅವರ ಭೂಮಿಯನ್ನು ಕೊಡ್ಬೋದಲ್ವ? ಇದು ಅವರು ಕೇಳುವಂಥದ್ದು ಅವರ ಭೂಮಿಯನ್ನು, ನಿನ್ನ ಭೂಮಿಯನ್ನೇನು ಅವರು ಕೇಳುವುದಿಲ್ಲ, ನಿನ್ನ ರಾಜ್ಯವನ್ನೇನು ಅವರು ಕೇಳುವುದಿಲ್ಲ, ನಿನ್ನ ಅವರ ರಾಜ್ಯವನ್ನೇ ಅವರು ಕೇಳುವಂಥದ್ದಲ್ವ? ಪಗಡೆ ಆಟದಲ್ಲಿ ಸೋತಿದ್ದಾರೆ, ಆ ರೀತಿಯ ಷರತ್ತುಗಳನ್ನು ಕೂಡ ಪಾಲಿಸಿದ್ದಾರೆ, ಇನ್ನು ಆ ಒಂದು ಮಾತಿಗೆ ತಪ್ಪಬಾರ್ದಲ್ವ ದುರ್ಯೋಧನ ಅಂತ ತುಂಬ ಮೃದುವಾಗಿ ಕೇಳ್ತಾನೆ ಕೃಷ್ಣ. ಆದರೆ ದುರ್ಯೋಧನನು ಕೃಷ್ಣನನ್ನು ಮತ್ತಷ್ಟು ಮೂದಲಿಸ್ತಾ ತನ್ನ ಶಕ್ತಿ ಪ್ರಯೋಗವನ್ನೇ ಮಾಡಲಿಕ್ಕೆ ಹೋಗ್ತಾನೆ. ತಾಳ್ಮೆಯಿಂದಿದ್ದಂತಹ ವಿದುರನು ಕೂಡ ದುರ್ಯೋಧನನ ರಕ್ಷಣೆ ಗೆಂದಿರಿಸಿದ ಬಿಲ್ಲನ್ನು ಸಭೆಯಲ್ಲೇ ಮುರಿದು ಹಾಕ್ತಾನೆ. ಈಗ ಕೃಷ್ಣನ ಕೈ ಕೃಷ್ಣನ ಮೇಲೆ ಹೊಡಿಲಿಕ್ಕೆ ಬರ್ತಾನೆ ಯಾರು? ದುರ್ಯೋಧನನು. ಇದನ್ನು ಕಂಡಂತಹ ಅವನ ಗೆಳೆಯ ವಿದುರ ಇದ್ದಾನಲ್ಲ, ಅವನಿಗೆ ಸಿಟ್ಟು ಬರ್ತದೆ. ವಿದುರ ಬಂದು ದುರ್ಯೋಧನನಿಗೆ ಅಂತ ಇಟ್ಟಿದ್ದಂತಹ ಬಿಲ್ಲನ್ನೇ ಮುರಿದು ಹಾಕ್ತಾನೆ ಸಿಟ್ಟಲ್ಲಿ. ಇಲ್ಲಿಯವರೆಗೆ ತಾಳ್ಮೆಯಿಂದಿದ್ದಂತಹ ದುರ್ಯೋ ವಿದುರನು ಕೂಡ ದುರ್ಯೋಧನನ ಬಿಲ್ಲನ್ನು ಸಭೆಯಲ್ಲೇ ಮುರಿದು ಹಾಕ್ತಾನೆ. ಕೃಷ್ಣ ಕೃಷ್ಣನಿಗೆ ತೀರ ಸಿಟ್ಟು ಬರ್ತದೆ. ಯಾಕಂದರೆ ಈಗ ಹೊಡಿಲಿಕ್ಕೆ ಬಂದಿದ್ದಾನೆ ದುರ್ಯೋಧನ, ಯಾವುದೇ ಮಾತನ್ನು ಕೇಳ್ತಾ ಇಲ್ಲ, ಎಷ್ಟು ತಾಳ್ಮೆಯಿಂದ ಹೇಳ್ತಾ ಇದ್ದೇನೆ ಆದರೂ ಕೂಡ ಹೇ ಕೇಳ್ತಾ ಇಲ್ಲ ಅಂತ ಆಗುವಾಗ ಕೃಷ್ಣ ಏನು ಮಾಡ್ತಾನೆ, ಅಲ್ಲಿ ರೌದ್ರಾವತಾರವನ್ನೇ ತಾಳಿ ವಿಶ್ವರೂಪ ದರ್ಶನವನ್ನಿರ್ತಾನೆ. ವಿಶ್ವರೂಪ ದರ್ಶನ ಅಂದರೆ ಎಲ್ಲ ಕೈಗಳನ್ನು ಹೊಂದಿರುವಂತಹ ವಿಷ್ಣುವಿನ ಅವತಾರವನ್ನು ತೋರಿಸ್ತಾನೆ. ಅಲ್ಲಿ ಸಭೆಯಲ್ಲಿದ್ದವರೆಲ್ಲ ಒಂದು ಮಾಯೆ ರೀತಿಯಲ್ಲಿ ಯಾರಿಗೂ ಕಾಣುವುದಿಲ್ಲ, ಒಂದು ಮಾಯ ಆಗ್ತದೆ ಆ ಒಂದು ಸಭೆಯಲ್ಲಿ. ಆ ಸಭೆಯನ್ನು ನೆನೆಸಿಕೊಳ್ಳಿ ಸ್ನೇಹಿತರೆ, ಎಷ್ಟೊಂದು ಅದ್ಭುತವಾಗಿರ್ಬೋದು. ಆ ಸಭೆಯಲ್ಲಿ ಎಲ್ಲ ಮಾಯ ಆಗಿರ್ತದೆ. ಸಭೆಯಲ್ಲಿ ತುಂ ಜನ ತುಂಬಿ ತುಳುಕಿರ್ತಾರೆ, ಅವರಿಗೆಲ್ಲ ಕೂಡ ಏನು ಕಾಣಿಸುವುದಿಲ್ಲ, ಒಂದು ಮಾಯೆ ಆವರಿಸ್ತದೆ. ಕೃಷ್ಣ ವಿಶ್ವರೂಪ ದರ್ಶನವನ್ನೇ ಕೊಡ್ತಾನೆ, ವಿಷ್ಣುವಿನ ಅವತಾರವನ್ನು ಮಾಡ್ತಾನೆ, ರೌದ್ರಾವತಾರ. ಅವನಿಗೆ ಅಷ್ಟು ಸಿಟ್ಟು ಬಂದಿರ್ತದೆ. ಸಭೆಯಲ್ಲಿದ್ದ ಎಲ್ಲರಿಗೂ ವೈಷ್ಣವ ಮಾಯೆಯೇ ಮುಸುಕ್ತದೆ. ಕೃಷ್ಣ ತನ್ನನ್ನು ಸುತ್ತಿಸಿದ ಧೃತರಾಷ್ಟ್ರನಿಗೆ ಸ್ತುತಿಸಿದಂತಹ ಧೃತರಾಷ್ಟ್ರ ಯಾವಾಗಲೂ ಕೃಷ್ಣನನ್ನು ಜಪಿಸ್ತಾ ಇರುವಂಥವರು ಕೃ ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯನ್ನು ಪಾಲಿಸ್ತಾರೆ. ಯಾವಾಗಲೂ ನನ್ನನ್ನೇ ಜಪ ಮಾಡ್ತಾ ಇರುವಂಥ, ಯಾವಾಗಲೂ ನನ್ನನ್ನೇ ಪೂಜೆ ಮಾಡುವಂತಹ ಧೃತರಾಷ್ಟ್ರನಿಗೆ ಕಣ್ಣಿರಲಿಲ್ಲ, ದಿವ್ಯ ದೃಷ್ಟಿಯನ್ನು ಅವನಿಗೆ ಪಾಲಿಸಿ ವಿದುರನ ಮನೆಗೆ ವಾಪಸ್ ಅವನು ಹೋಗ್ತಾನೆ. ಇದು ಕೃಷ್ಣ ಸಂಧಾನದ ಕಾರ್ಯದಲ್ಲಿ ಆದಂತಹ ವಿಷಯ, ಕೃಷ್ಣ ಸಂಧಾನದ ವಿಷಯದಲ್ಲಿ ಆಗಿರುವಂತಹ ವಿಷಯ. ಇಷ್ಟು ವಿಷಯ ಆ ಸಭೆಯಲ್ಲಿ ಆಗಿರುವಂಥದ್ದು ಸ್ನೇಹಿತರೆ. ಕೃಷ್ಣ ಸಂಧಾನ ಕಾವ್ಯವನ್ನು ಕೇಳಿದರೆ, ಕೃಷ್ಣ ಸಂಧಾನ ಕವಿತೆಯಿಂದ ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ಈ ಸಂಪೂರ್ಣ ವಿಷಯವನ್ನು ನೀವು ಬರೀಬೇಕು. ಸಭೆಯಲ್ಲಿ ಆಗಿರುವಂತಹ ಪ್ರತಿಯೊಂದು ಮಾತುಕತೆಗಳನ್ನು ಕೂಡ, ಸಭೆಯಲ್ಲಿ ಆಗಿರುವಂತಹ ವಿಷಯಗಳನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಅದನ್ನೆಲ್ಲ ಕೂಡ ಬರಿತಾ ಹೋದರೆ ಆಯಿತು. ಸರಿಯಾಗಿ ಕೇಳ್ಕೊಳ್ಳಿ. ಇದೊಂದು ಉತ್ತಮವಾದ ಒಂದು ಮೊದಲಾದಂತಹ ಒಂದು ಘಟನೆ. ನೀವು ಕಣ್ಣು ಮುಚ್ಚಿ ಆ ಸಭೆಯಲ್ಲಿ ಈ ರೀತಿಯಾಗಿದೆ, ಕೃಷ್ಣನು ದುರ್ಯೋಧನ ಜೊತೆಗೆ ಮಾತನಾಡುವಂಥದ್ದನ್ನು ಕಲ್ಪನೆ ಮಾಡಿಕೊಳ್ಳಿ. ಕಲ್ಪನೆ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ಕೇಳಿಕೊಳ್ಳಿ. ಸಂಪೂರ್ಣವಾಗಿ ಆ ವಿಡಿಯೋವನ್ನು ನೀವು ಕೇಳಿಕೊಂಡ್ರೆ ಕೃಷ್ಣ ಸಂಧಾನ ಕಾವ್ಯವನ್ನು ನೀವು ಇನ್ನು ಪುನಃ ಪುನಃ ಕಲಿಬೇಕು ಅಂತವೇ ಇಲ್ಲ. ಕೃಷ್ಣ ಸಂಧಾನ ಕಾವ್ಯವನ್ನು ಒಮ್ಮೆ ತಿಳ್ಕೊಂಡ್ರೆ ಅದರಿಂದ ಯಾವುದೇ ಪ್ರಶ್ನೆ ಬರಲಿ ನಿಮಗೆ ಬರೀಲಿಕ್ಕೆ ಗೊತ್ತಾಗಬೇಕು. ನಿಮ್ಮದೇ ನಿಮಗೆ ಏನೆಲ್ಲ ಅರ್ಥ ಆಗಿದೆ ಆ ವಿಷಯದಲ್ಲಿ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಹಾಗೆ ಇಲ್ಲಿ ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯವನ್ನು ಒಂದು ಐದು ಕೊಟ್ಟಿದ್ದಾರೆ ಸ್ನೇಹಿತರೆ, ಅದನ್ನು ನೋಡ್ಕೊಳ್ಳಿ. ಅವರೇನು ಮಾಡ್ತಾರೆ ಅದರಿಂದ ಆಯ್ಕೆ ಮಾಡಿಕೊಂಡು ಸಂದರ್ಭ ಸ್ವಾರಸ್ಯವನ್ನು ಕೇಳ್ತಾರೆ. ಲೋಕದೊಳಿಲೆನ್ನ ದೊರೆಗೆ ಪಿರಿಯರು ಮೊಳರೆ ಪಿರಿಯ ಸಿರಿಯೋಳೆಂ ಸುಜನತೆಯೋ. ಯಾಕಂದರೆ ಇದು ಹಳೆಗನ್ನಡ ರೀತಿಯಲ್ಲಿದೆ, ಒಮ್ಮೆ ನೋಡ್ಕೊಳ್ಳಿ ಇದು ಯಾವುದರಿಂದ ಬಂದಿದೆ ಅಂತ ನಮಗೆ ಅರ್ಥ ಆಗ್ತದೆ.
ಸರಿಯಾಗಿ ಈ ಸಂದರ್ಭ ಸ್ವಾರಸ್ಯವನ್ನು ನೋಡಿಕೊಂಡ್ರೆ ಸಾಕು. ಆಮೇಲೆ ಈ ಕವಿತೆಯ ಸಂಪೂರ್ಣ ವಿಷಯ ನಿಮಗೆ ಗೊತ್ತಾದ ನಂತರ ನಿಮಗೆ ಅದು ಯಾವುದೇ ರೀತಿಯ ಕಷ್ಟ ಅಂತ ಅನ್ನಿಸೋದಿಲ್ಲ. ಕಠಿಣ ಪದಗಳ ಅರ್ಥವನ್ನು ಕೂಡ ಹಾಗೆ ಸರಿಯಾಗಿ ಕಲ್ತ್ಕೊಳ್ಳಿ. ಕೆಲವೊಂದು ತುಂಬಾ ಮುಖ್ಯವಾಗಿರುವಂತಹ ಕಠಿಣ ಪದಗಳ ಅರ್ಥ, ಯಾಕಂದರೆ ಅರ್ಥಗಳಿಗೂ ಕೂಡ ನಿಮಗೆ ಒಂದು ನಾಲ್ಕು ಅಂಕಗಳೇನಿರ್ತದಲ್ವ, ಅದು ಸಂಪೂರ್ಣವಾಗಿ ಸಿಗ್ತದೆ. ನೀವು ಇದನ್ನು ಈ ಮುಖ್ಯವಾಗಿರುವಂಥದ್ದನ್ನು ಓದಿದರೆ ಸಾಧಾರಣ ನಾಲ್ಕು ಐದು ಅರ್ಥಗಳು ಹೇಗೂ ಕೂಡ ಕೊಡ್ತಾರೆ. ಇನ್ನು ಕೆಲವೊಂದು ಅರ್ಥಗಳು ಅವರು ಕೆಲವು ಮಿಡಲಿಂದ ಇಲ್ಲಿಂದ ಕೊಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಆದರೆ ನಾಲ್ಕರಷ್ಟಾದರೂ ಕೂಡ ನಮಗೆ ಈ ರೀತಿಯಾಗಿ ಮುಖ್ಯವಾಗಿರುವಂಥದ್ದನ್ನು ಓದಿದರೆ ಸಾಕಾಗ್ತದೆ ಸ್ನೇಹಿತರೆ. ಇವತ್ತಿಗೆ ಕೃಷ್ಣ ಸಂಧಾನ ಮುಗಿಯಿತು. ಮುಂದಿನ ವಿಡಿಯೋದಲ್ಲಿ ನಾವು ದುರ್ಯೋಧನನ ವಿಲಾಪವನ್ನು ಕೂಡ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.